ಹುಲಿ ಉಗುರು ಅವರು ಬಂದರು, ಜೈಲು ಸೇರಿದ್ರು. ಇಡೀ ಕರ್ನಾಟಕದಲ್ಲಿ ಅಷ್ಟು ದಿನವೂ ಕೂಡ ದೊಡ್ಡ ಮಟ್ಟದ ಸುದ್ದಿ. ಎಲ್ಲಿ ಹೋದರೂ ಹುಲಿ ಉಗುರು, ಹುಲಿ ಉಗುರು, ಹುಲಿ ಉಗುರು. ಅವ್ರ ಅವ್ರ ಮೂಲಕ ಒಂದಷ್ಟು ಸ್ಟಾರ್ಗಳಿಗೂ ಕೂಡ ಅದು ಸಮಸ್ಯೆ ಆಯಿತು. ಈ ಮ್ಯಾಟ್ರು ನೀವು ಹೊರಗೆ ಬಂದು ಕೇಳ್ಪಟ್ಟಾಗ ಯಾವ ಥರ ಶಾಕ್ ಆಯಿತು ಅಂತ ಹೇಳಿ?
ಅಂದರೆ
ಯಾರು ಹೇಳಿದ್ರು ನಿಮಗೆ?
ಎಲ್ಲೋ ಇಲ್ಲ, ಆಚೆ ಬಂದಿದ ತಕ್ಷಣ ಹೇಳಿದ್ರು ನಿಂದೊಂದಾಯಿತು ಕೇಸು, ಅವ್ರದ್ದೊಂದಾಯಿತು ಕೇಸು ಅಂತ ಅಂದ್ಕೊಂಡು ನಮ್ಮ ಫ್ರೆಂಡ್ಸನ್ನೇ ಹೇಳಿದ್ರು. ಬಟ್ ಅದಾದಾಗ ಗೊತ್ತಾದಾಗ ಏನಾಗಿದೆ ಏನಾಯ್ತು ಅಂತಂದರೆ, ನಾವೆಲ್ಲರೂ ಏನು ಅಂದ್ಕೊಂಡಿದ್ವಿ, ಒಳಗಡೆ ಅವ್ರು ಇಲ್ಲದೇ ಇದ್ದಾಗ ಅವ್ರ ಆಬ್ಸೆನ್ಸಲ್ಲಿ ಪಾಪ ಮನೆಯಲ್ಲಿ ಏನೋ ಯಾರಿಗೋ ಪ್ರಾಬ್ಲಮ್ ಆಗಿದೆ, ಹೆಲ್ತ್ ಇಶ್ಯೂ ಆಗಿರಬೇಕು, ಅದಕ್ಕೆ ಇವ್ರು ಹೋಗಿದ್ದಾರೆ ಅಂತ ಆ ಥರದಲ್ಲಿದ್ವಿ. ಬಟ್ ಇಷ್ಟು ದೊಡ್ಡ ವಿಚಾರನ ಅವರು ಡೈಜೆಸ್ಟ್ ಮಾಡಿಕೊಂಡು ಬಂದು ಮತ್ತೆ ಇಷ್ಟ್ರ ಮಟ್ಟಕ್ಕೆ ಆಡಿ ಇವಾಗ ಫಿನಾಲಲ್ಲಿ ಕೂತಿದ್ದಾರೆ. ಕಳ್ಳನ ಮಗ ವರ್ತೂರ್ ಕಿಲಾಡಿ. ಸೊ ಲೈಕ್ ಅಂದರೆ ಆ ಸಮಯದಲ್ಲಿ ಆ ಧೈರ್ಯ ತಂದ್ಕೊಳ್ಳೋದಿದೆಯಲ್ಲ, that is a very big deal. Maybe ಅಂಥ ವಿಚಾರಗಳೇ ಅವರು ಅಂಥವ್ರನ್ನ ತುಂಬ ಜಾಸ್ತಿ ಸ್ಟ್ರಾಂಗ್ ಮಾಡುತ್ತೆ. ಸೊ ಆ ವಿಚಾರ ಅಷ್ಟು ದೊಡ್ಡ ಆಗುವಂಥದ್ದು ಅಂತಲೂ ನನಗೆ ಗೊತ್ತಿರಲಿಲ್ಲ. I had no clue. ಹಾಗಿದ್ದಾಗ ಅದನ್ನು ಮೀರಿ ಅವ್ರು ಬಂದು ಈ ಮಟ್ಟದವರೆಗೂ ಆಟ ಆಡಿದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅಂತಂದರೆ that is his strength.
Okay.
So I appreciate that.
ನಿಮ್ಮ ಮತ್ತು ಕಾರ್ತಿಕ್ ಫ್ರೆಂಡ್ಶಿಪ್ಪು ಅದು ಕೂಡ ಜನರಿಗೆ ಇಷ್ಟ ಆಗಿತ್ತು. ಅದು ಪ್ರತಿಯೊಂದು ಕೂಡ ವೈರಲ್ ಆಗ್ತಾ ಇತ್ತು. ನಿಮ್ಮ ಫ್ರೆಂಡ್ಶಿಪ್, ನೀವು ಇದ್ದ ರೀತಿ, ಕಡೆಗೆ ಅವರೇ ನಿಮ್ಮನ್ನ ಎಲಿಮಿನೇಟ್ ಮಾಡಿದ್ರು. ಆ ಎಲಿಮಿನೇಷನಿಂದ ನೀವು ಹೊರಗೆ ಬಂದ್ರಿ. ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯಾವತ್ತೂ ಕಾಡೋ ನೋವೇ. ಆ್ಯಂಡ್ ಅವ್ರಿಗೂ ಕೂಡ ಅದು ಕ- ಸ್ವಲ್ಪ ಕಾಡ್ತು ಅಂತ ನಮಗೂ ಅನಿಸ್ತು ಎಪಿಸೋಡ್ಗಳನ್ನು ನೋಡುವಾಗ. ಅದ್ರ ಬಗ್ಗೆ ಹೇಳೋದಾದರೆ ನಿಮಗಂತೂ hundred percent ನೋವಾಗಿದೆ.
Base ಬೇಸಿಕ್ಲಿ ಏನು ಗೊತ್ತಾ, nomination is a very simple and ಮಾಡಲೇಬೇಕಾದಂಥ ಒಂದು ಪ್ರೋಸೆಸ್. ಬಟ್ ಏನಂದರೆ ನೋವು ಯಾಕಾಗುತ್ತೆ ಅಂತಂದರೆ, ನನಗಿಂತ ಕಡಿಮೆ ಅನ್ನೋದೊಂದು ಕ್ಯಾಲ್ಕುಲೇಷನ್ ನಾವಲ್ಲಿ ಏನು ಮಾಡ್ತಿರ್ತೀವಿ, ಆ ಕ್ಯಾಲ್ಕುಲೇಷನಲ್ಲಿ ಒಂದು ಇಬ್ಬರು ಮೂರು ಜನ ಇದ್ದರು. ನೀನು ಅವ್ರನ್ನೆಲ್ಲ ಬಿಟ್ಬಿಟ್ಟು ನನಗೆ ಬಂದು ಹೇಳ್ದಿಯಲ್ಲ ಅನ್ನೋ ಒಂದು ನೋವು ಖಂಡಿತ ಹೌದು. But for his bad luck ನಾನು ಅದೇ ನಾಮಿನೇಷನ್ನಿಂದ ಆಚೆ ಬಂದಿದ್ದೀನಿ. ಅವನು ಕಾಡಲೇಬೇಕು, ಯಾಕಂದರೆ ಕಳ್ಳನ ಮಗಂಗೆ ಗೊತ್ತಾಗ್ಬೇಕು ತಾನೆ ಯಾವ ಜಾಗದಲ್ಲಿ ಯಾವ ಸ್ಟೆಪ್ ತಗೋಬೇಕು ಅಂತ. We we are like so good thing and and ಅವನೇ ನನ್ನನ್ನು ಟಾಪ್ ಫೈವಲ್ಲಿ ಇರಬೇಕು ಅಂತ ಅಂದ್ಕೊಳ್ಳಿಲ್ಲ ಅಂತ ಅದೊಂದು ವಿಷಯಕ್ಕೆ ಬೇಜಾರಾಯಿತು. ನಾಮಿನೇಷನ್ಗೆ ಬೇಜಾರೇನಿಲ್ಲ, ಯಾಕಂದರೆ ಅವ್ನು ಮಾಡಲಿಲ್ಲ ಅಂದರೆ ಸಂಗೀತ ಮಾಡಿರೋರು, ಸಂಗೀತ ಮಾಡಲಿಲ್ಲ ಅಂದರೆ ಇನ್ಯಾರೋ ಮಾಡಿರೋರು. ಸಿ it's like ಅಲ್ಲಿ ಕ್ಯಾಪ್ಟನ್ ಆಗಿದ್ರು ಅವರು, ಲಾಸ್ಟ್ ಆಪ್ಷನ್ ಅವ್ರಿಗೆ ಹೋಗ್ತಿತ್ತು ಡೈರೆಕ್ಟ್ ನಾಮಿನೇಷನ್ ಅಂತ. ಅವ್ರು ನನ್ನನ್ನೇ ಮಾಡ್ತಿದ್ರು ಫಾರ್ ಶೋರ್. ಎಲ್ಲರೂ ನಾಮಿನೇಟ್ ಆಗಬೇಕು ಅನ್ನೋಂಥ ಒಂದು ಸಂದರ್ಭ ಅದು. ಅದೊಂದು ಲೈಟಾಗಿ ಬೇಜಾರಿದೆ, but I still support him because ಅಲ್ಲಿರೋರಲ್ಲಿ he's one genuine person. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಎಫರ್ಟ್ಸ್ ಹಾಕಿ ಆಟ ಆಡ್ತಿರೋಂಥವ್ರಲ್ಲಿ ಕಾರ್ತಿಕ್ ಸ್ಟ್ಯಾಂಡ್ಸ್ ಫಸ್ಟ್. ಸೊ ಹಾಗಾಗಿ ನನ್ನ ಪ್ರಕಾರ ಅವನೇ ವಿನ್ ಕೂಡ ಆಗಬೇಕು. I support him.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.